ಸೊ ಎಲ್ರಿಗೂ ಡ್ರೈವ್ ಸ್ಪಾರ್ಕ್ನ ಹೊಸ ಒಂದು ಪಾಡ್ಕಾಸ್ಟ್ಗೆ ಸ್ವಾಗತ. ನಾನು ಅಭಿಷೇಕ್ ಆ್ಯಂಡ್ ನನ್ನ ಜೊತೆ ಇದ್ದಾರೆ ಗಿರಿ. ಆ್ಯಂಡ್ ಇವತ್ತು ನಾವು ಮಾತಾಡ್ತಿರೋದು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್ ಅಂತಲೇ ಹೇಳ್ಬೋದು. ತುಂಬ ಲಕ್ಸುರಿ ಆಗಿದ್ದಂಥ ಕಾರ್ಗಳಲ್ಲಿ ಕಂಡು ಬರ್ತಿದ್ದಂಥ ಒಂದು ಡಿಸೈನ್ ಎಲಿಮೆಂಟ್ ಅಂತಲೇ ಹೇಳ್ಬೋದು.
ಹ್ಞೂ,
ಸೊ ಅಫೋರ್ಡಬಲ್ ಆ ಒಂದು ಸೆಗ್ಮೆಂಟಿಗೆ ಇನ್ನೂ ಕೂಡ ಅದು ಬಂದಿರಲಿಲ್ಲ. ಸೊ ಅದು ಬೇರೆ ಯಾವುದು ಅಲ್ಲ, ಕೂಪೆ SUVs.
ಖಂಡಿತ. ಕೂಪೆ SUVs.
ಯಾಕೆಂದರೆ ಇವಾಗ ಅಷ್ಟೇ ಇತ್ತೀಚೆಗೆ ಅಂತಲ್ಲ, ಒಂದಷ್ಟು ವರ್ಷದಿಂದ ಇಂಡಿಯಾದಲ್ಲಿ SUV segment ತುಂಬಾ ಬೂಮ್ ಆಗ್ತಾ ಇದೆ.
ಹೌದು, ಒಂದು ಸೆಡಾನ್ ಹೋಗ್ತಾ ಇತ್ತು. ಆಮೇಲೆ ನೋಡಿದ್ರೆ SUV section ಬಂತು. ಬಟ್ ಕನ್ಸ್ಯೂಮರ್ ಡಿಮ್ಯಾಂಡ್ ಮೇಲೆ ಹಲವಾರು SUVಗಳೇ ಹೋಗ್ತಾ ಇತ್ತು, ಮೈಕ್ರೋ, ಮಿನಿ, ಕಾಂಪ್ಯಾಕ್ಟ್ ಅಂತ SUV. But ಈ SUV ಕೂಪೆ ಅನ್ನೋ ಒಂದು ಡಿಸೈನ್ ಸ್ವಲ್ಪ ದಿವಸಕ್ಕೆ ಇಂಡಿಯನ್ ಮಾರ್ಕೆಟಿಂದ ಕಾಣೆಯಾಗಿತ್ತು.
ಹೌದು,
ಬಟ್ ಇವಾಗ ಅದೊಂದು ತಿರುಗು ಬರ್ತಾ ಇದೆ, ರೀ ಎಂಟ್ರಿ ಥರ.
ಕಾಣಿತು, ಈಗ ಅದು ಬರ್ತಾ ಇದೆ.
ಸೊ ಸಿಟ್ರನ್ ಬಸಾಲ್ಟ್ ಅವರು ಅದನ್ನ ಲಾಂಚ್ ಮಾಡಿದರು. ಪ್ಲಸ್ ಅದನ್ನ ಟೆಸ್ಟ್ ಡ್ರೈವ್ನ ಮಾಡಿದ್ವಿ, ಅದ್ರ ರಿವ್ಯೂಸ್ ಅವ್ರು ಆಲ್ರೆಡಿ ನೋಡಿರ್ತಾರೆ. ಇವಾಗ ರೀಸೆಂಟಾಗಿ ಟಾಟಾ ಕರ್ವ್ನ ಒಂದು EVನ ಲಾಂಚ್ ಮಾಡಿದ್ದಾರೆ. ಬಟ್ ಅದರಲ್ಲಿ IC engine ಬರ್ತಾ ಇದೆ. ಸೊ ಇವಾಗ ಡೈರೆಕ್ಟಾಗಿ EV ಬಗ್ಗೆ ಕಂಪೇರ್ ಮಾಡ್ತಾ ಇಲ್ಲ. ಬಟ್ ಪವರ್ ಟ್ರೈನ್ ಬಿಟ್ಟರೆ ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಸಿಮಿಲರ್ ಸೇಮೇ ಇರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಇದ್ವಿ.
ಹೌದು,
ಸೆಪ್ಟೆಂಬರ್ 2ನೇ ತಾರೀಕಿಗೆ ಅದು ಲಾಂಚ್ ಆಗುತ್ತೆ IC engine ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಡೇಟಸ್ ಚೇಂಜ್ ಆಗ್ಬೋದು. ಸೊ ಇವಾಗ ನಾವು ಕಂಪೇರ್ ಮಾಡೋದು ಬಂದ್ಬಿಟ್ಟು ಒಂದು ಸಿಟ್ರೋಯನ್ ಬಸಾಲ್ಟ್ ಒಂದು ICಗೆ, ಅದ್ರ ಜೊತೆಗೆ ನಾವು ಮಾಡಬೇಕಾಗಿರೋದು ಒಂದು ಟಾಟಾ ಕರ್ವ್ನ ಒಂದು EV ಇವಾಗ ಆಲ್ರೆಡಿ ಲಾಂಚ್ ಆಗಿ ಟೆಸ್ಟ್ ಡ್ರೈವ್ ಮಾಡಿದ್ದೀವಿ.
ಬಸಾಲ್ಟ್
ಅದರ ಒಂದು ಐಸ್ ಇಂಜಿನ್ಗೂ ಬಸಾಲ್ಟ್ಗೂ ಕಂಪ್ಯಾರಿಸನ್ ಮಾಡೋಣ.
ಒಂದು ಕಂಪೇರ್ ಮಾಡಿ ಇವತ್ತು ನೋಡ್ತಾ ಇದ್ದೀವಿ
ಯಾವಾಗ ರೀಸೆಂಟ್ ಡೇಸಲ್ಲಿ ರೀ ಎಂಟ್ರಿ ಕೊಟ್ಟಿರುವ ಒಂದು SUV ಕೂಪೆ ಅಂತ ನೋಡಿದ್ರೆ ಬಸಾಲ್ಟ್
ಬಸಾಲ್ಟ್. ಸೊ ಸಿಟ್ರಾನ್ ಬಸಾಲ್ಟ್ ಬಗ್ಗೆ ಮಾತಾಡ್ಬೇಕು ಫಸ್ಟಿಗೆ, ಅದ್ರ ಬಗ್ಗೆ ಮಾತಾಡೋಣ.
ಮಾತಾಡೋಣ.
ಸೊ ಸಿಟ್ರಾನ್ ಅನ್ನೋ ಒಂದು ಕಂಪನಿ ಇಂಡಿಯನ್ಸಿಗೆ ಸ್ವಲ್ಪ ಹೊಸದಾಗಿದ್ರು ಅದು ಗ್ಲೋಬಲಿ ತುಂಬ ಹಳೆ ಕಂಪನಿ.
ಹೌದು, ಆ್ಯಕ್ಚುಲಿ ಗ್ಲೋಬಲಿ ಹಳೆ ಕಂಪನಿ, ಪ್ಲಸ್ ಇಂಡಿಯಾಲೂ ಅವರು ಲಾಂಚ್ ಮಾಡಿದ್ದು ಸ್ವಲ್ಪ ಲೇಟ್ ಆಗಿರ್ಬೋದು. ಬಟ್ ಅವರ ಒಂದು ಇಂಜಿನ್, ಪವರ್ ಟ್ರೈನ್ ಎಲ್ಲ ಆಲ್ರೆಡಿ ಇಲ್ಲಿ 2019ಲ್ಲೇ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು.
ಹೌದು, ಸಸ್ಪೆನ್ಷನ್ ಮೇಯ್ನ್ ಆಗಿ. ಹಾಂ,
ಆಮೇಲೆ ಸ್ವಲ್ಪ ವರ್ಷಗಳಲ್ಲೇ ಅವರ ಫಸ್ಟು ಗಾಡಿಯಾಗಿ ಫಸ್ಟ್ ಇಂಡಿಯನ್ ಮಾರ್ಕೆಟಲ್ಲಿ ಅವ್ರು ಲಾಂಚ್ ಮಾಡಿದ ಪ್ರಾಡಕ್ಟ್ ಅಂತ ನೋಡಿದ್ರೆ ಸಿಟ್ರೋಯಿನ್ C5 air cross. ಅದು ನಾವು ನಂದಿ ಹಿಲ್ಸಲ್ಲಿ ಟೆಸ್ಟ್ ಡ್ರೈವ್ ಮಾಡಿದ್ವಿ.
ಹೌದು ಹೌದು.
ಸೊ ಅದರಲ್ಲಿ ಫಸ್ಟ್ ಫಸ್ಟ್ ನಮಗೆ ಅಮೇಸ್ ಮಾಡಿದ್ದು ಅವ್ರು ಏನಂದರೆ, ಅವ್ರು ಕ್ಲೇಮ್ ಮಾಡಿದ್ದು ನಮ್ಮ ಹತ್ರ ಇರೋ ಆ ಡ್ಯಾಂಪರ್ ಟೆಕ್ನಾಲಜಿ, ಸಸ್ಪೆನ್ಷನ್ಗೆ ಇರೋ ಡ್ಯಾಂಪರ್ ಟೆಕ್ನಾಲಜಿ ಬಂದ್ಬಿಟ್ಟು ಅದಕ್ಕೊಂದು ಹೊಸ ಹೆಸರೇ ಕೊಟ್ಟಿದ್ರು, ಫ್ಲೈಯಿಂಗ್ ಕಾರ್ಪೆಟ್. ಒಂದು ಮ್ಯಾಜಿಕ್ ಕಾರ್ಪೆಟ್ ಇಲ್ಲ ಫ್ಲೈಯಿಂಗ್ ಕಾರ್ಪೆಟಲ್ಲಿ ನೀವು ಟ್ರಾವೆಲ್ ಮಾಡೋಂಗಿದ್ರೆ ಯಾವ ಥರ ಒಂದು ಸುಖ ಸಿಗುತ್ತೋ ಅದು ಖಂಡಿತ ಆ ಕಂಫರ್ಟು ನಮ್ಮ ಗಾಡಿಯಲ್ಲಿ ಸಿಗುತ್ತೆ ಅಂತ ಹೇಳಿದರು.
ಓಕೆ, ಫ್ಲೈಯಿಂಗ್ ಕಾರ್ಪೆಟ್
ಬಟ್ ನಾವು ಟೆಸ್ಟ್ ಡ್ರೈವ್ ಮಾಡಿದಾಗ ಖಂಡಿತ ಆ ಫೀಲ್ ಸಿಕ್ತು.
ಸಿಕ್ತು. ಸೊ ಅದು ರೀಸನ್ ಏನಂದ್ರೆ ಅವಾಗ ಫ್ರಾನ್ಸಲ್ಲೆಲ್ಲ ರೋಡ್ಗಳು ತುಂಬ ಕೆಟ್ಟದಾಗಿತ್ತಂತೆ.
ಹೌದು,
ಸೊ ಅದನ್ನ ಅವರು ಟ್ಯಾಕಲ್ ಮಾಡೋಕ್ಕೋಸ್ಕರ ಈ ರೀತಿ ಸಸ್ಪೆನ್ಷನ್ ಎಲ್ಲ ತುಂಬ ಚೆನ್ನಾಗಿ ತಗೊಬಂದು, ಆ್ಯಂಡ್ ಇವಾಗಂತೂ ಗ್ಲೋಬಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಒಂದು ಡ್ಯಾಂಪರ್ಡ್ ಸಸ್ಪೆನ್ಷನ್.
ಅದೇ ಇಂಡಿಯನ್ಸಿಗೆ ಸ್ವಲ್ಪ
ಪ್ಲಸ್ ಅವರು ಅದೊಂದು ಹೈ ಎಂಡ್, ಪ್ಲಸ್ ಅದು ಎಕ್ಸ್ಪೆನ್ಸಿವ್ ಆಗಿತ್ತು. C5 ಅಷ್ಟಾಗಿ ಕ್ಲಿಕ್ ಆಗಿಲ್ಲ ಇಂಡಿಯನ್ ಮಾರ್ಕೆಟಲ್ಲಿ, ಯಾಕಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗಿತ್ತು.
ಅದೇ ತುಂಬ ಕಾಸ್ಟ್ಲಿ ಅಂತ ಅನಿಸ್ತು.
ಬಟ್ Still ಅದು ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅದರ ಸಸ್ಪೆನ್ಷನ್ ಚೆನ್ನಾಗಿರುತ್ತೆ.
45-43 lakhs something.
ಯಾಕಂದರೆ ಅದರ ಬಂಪ್ಸ್ ಆ್ಯಂಡ್ ಪಾಟ್ ಹೋಲ್ಸು ಅದರ ಒಂದು ಪ್ರೆಷರ್ನ ತೊಗೊಳುತ್ತೆ. ಬಟ್ ಅದು ಇಮಿಡಿಯೇಟಾಗಿ ಅದು ರಿಲೀಸ್ ಮಾಡ್ತಾ ಇರಲಿಲ್ಲ. ನಾವು ಆರಾಮ್ಸೆ ಒಂದು ರಫ್ ರೋಡ್ಸಲ್ಲಿ ಹೋಗಿದ್ಮೇಲೆ ಇಮಿಡಿಯೇಟಾಗಿ ನೀವು ಕಾರ್ ನಿಲ್ಲಿಸ್ಬಿಟ್ಟು ಇಳಿದು ನೋಡಿದ್ರೆ ಆಮೇಲೆ ಬಂದ್ಬಿಟ್ಟು ಅದು ಪ್ರೆಷರ್ ಸ್ಲೋವಾಗಿ ರಿಲೀಸ್ ಆಗೋದು ನೀವು ಕಣ್ಣಾರೆ ನೋಡ್ಬೋದು.
ಹಾಂ ಹಾಂ.
ಸೊ ಅದೊಂದು ಟೆಕ್ನಾಲಜಿ ತುಂಬಾ ಚೆನ್ನಾಗಿತ್ತು. ಬಟ್ ಅವ್ರ ಕಡೆಯಿಂದ ಒಂದು ಇಂಪ್ರೂವ್ಮೆಂಟ್ ಏನಂತ ನೋಡಿದ್ರೆ, ಅದೊಂದು ಹೈ ಎಂಡ್ ಗಾಡಿ, ಒಂದು ಎಕ್ಸ್ಪೆನ್ಸಿವ್ ಗಾಡಿ ಮಾತ್ರ ಆ ಥರ ಒಂದು ಫೀಲ್ ಕೊಡಿದೆ. ಲೇಟರ್ ಆನ್ ಸ್ವಲ್ಪ ವರ್ಷದಲ್ಲೇ C3 launch ಮಾಡಿದ್ರು.
C3
ಸೊ C3ಯಲ್ಲೂ ನಿಮಗೆ ಅದು ತುಂಬ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಇದ್ದರೂ ಆ ಸಸ್ಪೆನ್ಷನ್ ಕ್ವಾಲಿಟಿ, ಆ ಕಂಫರ್ಟ್ ಆಫ್ ಡ್ರೈವ್ ಮಾತ್ರ ಸೇಮ್ ಪ್ಲಸ್ ಡ್ರೈವ್ನ ಅದರಲ್ಲೂ ಮೇಂಟೈನ್ ಮಾಡಿದರು.
ಅದೇ ರೀತಿ ಸಸ್ಪೆನ್ಷನ್.
ಅದೊಂದು ಒಳ್ಳೆಯ ವಿಷಯ.
ಹೌದು, ಅದೇ. ಸೊ ಈಗ ಅದೇ ಸಿಟ್ರಾನ್ ಕಡೆಯಿಂದ ಒಂದು ಹೊಸ ಕಾರ್ ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು. ಈಗ ಬಸಾಲ್ಟ್ ಬಂದಿದೆ.
ಎಸ್,
ಸೊ ಫೈನಲಿ ಅವರು ಸಿಟ್ರಾನ್ ಅವರು ಅವ್ರ ಬಸಾಲ್ಟ್ನವರು ಲಾಂಚ್ ಮಾಡಿದ್ದಾರೆ.
SUV ಕೂಪೆ ರೀಸೆಂಟಾಗಿ ಲಾಂಚ್ ಮಾಡಿ ಟೆಸ್ಟ್ ಡ್ರೈವ್ ಮಾಡಿದ್ವಿ.
SUV ಕೂಪೆ
ಅದನ್ನ ಟೆಸ್ಟ್ ಡ್ರೈವ್ ಮಾಡಿದಾಗ ತುಂಬಾ ಒಂದು ಒಳ್ಳೆ ಫೀಚರ್ಸ್ಗಳಿತ್ತು. ಇಂಜಿನ್ ಆಪ್ಷನ್ಸು ಸ್ವಲ್ಪ ಕೊಟ್ಟಿದ್ದಾರೆ, ಟ್ರಾನ್ಸ್ಮಿಷನ್ ಆಪ್ಷನ್ಸು ಇದೆ. ಪವರ್ ವೈಸು ನೋಡುವ, ಟಾಟಾ ಕರ್ವ್ಗೆ ಕಂಪೇರ್ ಮಾಡುವಾಗ ನೋಡೋಣ. ಇವಾಗ ಬಸಾಲ್ಟ್ ಬಗ್ಗೆ ಮಾತಾಡ್ತಾ ಇದ್ವಿ. ಅದರಲ್ಲಿ ಹಲವಾರು ಕನ್ವೀನಿಯನ್ಸ್ ಫ್ಯಾಕ್ಟರ್ಸ್ ಖಂಡಿತ ಇದೆ.
ತುಂಬ ಕಂಫರ್ಟ್ ಆಗಿ ಬೂಸ್ಟ್ ಮಾಡೋದು.
ಒಂದು ಪ್ಲಸ್ ರೈಡ್ ಬ್ಯಾಕೆ ಒಂದು ಚೆನ್ನಾಗಿರೋ ರೈಡ್, ಅದು ಇಲ್ಲದೆ ಅದೊಂದು SUV ಕೂಪೆ ಅನ್ನೋದಕ್ಕೆ ರಿಯರ್ ಸೀಟಲ್ಲಿ ಮೋಸ್ಟ್ಲಿ ಹೆಡ್ ರೂಮ್ ಏನಾದರೂ ಸ್ವಲ್ಪ ಇರ್ಬೋದು ಅನಿಸ್ತು.
ಸ್ವಲ್ಪ ಕಮ್ಮಿ ಆಗ್ಬೋದಲ್ಲ,
ಬಟ್ ಟಾಲ್ ಟ್ರಾವೆಲರ್ಗೆ ಸ್ವಲ್ಪ ಬಸಾಲ್ಟ್ ಪ್ರಕಾರ ನೋಡಿದ್ರೆ ಓಕೆ, ಆಲ್ಮೋಸ್ಟ್ ಕಂಪ್ಯಾರಿಸನ್ ಒಳಗಡೆ ಬಂದಿ ಅಂತ ಇಟ್ಕೊಳ್ಳೋಣ.
ಕಷ್ಟ ಆಗ್ಬೋದು
ಟಾಟಾ ಕರ್ವು ಆಲ್ರೆಡಿ ನಾವು EVನ ಡ್ರೈವ್ ಮಾಡಿದ್ದೀವಿ. ಐಸ್ಗೂ ಇದಕ್ಕೂ mostly power train, transmission plus power figures vary ಆಗ್ಬೋದು, but design and features almost same ಇರುತ್ತೆ ಬೇಸಿಂದ ಟಾಪ್ ಎಂಡ್ ತನಕ. ಸೊ ಅದ್ರ ಪ್ರಕಾರ ಕಂಪೇರ್ ಮಾಡಿದ್ರೆ ಇದರಲ್ಲಿ ನಿಮಗೆ ಲೆಗ್ ರೂಮ್ ಜಾಸ್ತಿ ಸಿಗುತ್ತೆ. ಬಸಾಲ್ಟಲ್ಲಿ ನಿಮಗೆ ಲೆಗ್ ರೂಮ್ ಚೆನ್ನಾಗಿದೆ, ಯಾಕಂದರೆ ಅದು ಬಂದ್ಬಿಟ್ಟು ವೀಲ್ ಬೇಸ್ ಸ್ವಲ್ಪ ಜಾಸ್ತಿ ಇದೆ.
ಬಸಾಲ್ಟಲ್ಲಿ. ಓಕೆ
ಸೊ ಅದರಿಂದ ಲೆಗ್ ರೂಮ್ ಸಿಗುತ್ತೆ. ಬಟ್ ನೀವು ಟಾಟಾ ಕರ್ವಲ್ಲಿ ನೋಡಿದ್ರೆ ನಿಮಗೆ head room and shoulder space ತುಂಬಾ ಚೆನ್ನಾಗಿದೆ.
ಓಕೆ.
ಸೊ ಅವರ ಡೈಮೆನ್ಷನ್ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಆ SUV stance ತುಂಬಾ ಚೆನ್ನಾಗಿದೆ, ಯಾಕಂದರೆ ರೀಸೆಂಟಾಗಿ ಮೊನ್ನೆ ಮಾಡಿದ್ದು. ಸೊ ಅದರಲ್ಲಿ ನಿಮಗೆ shoulder room and head room ಚೆನ್ನಾಗಿದೆ. ಬಸಾಲ್ಟ್ ಏನಂದರೆ ಆ SUV ಕೂಪೆ ಅಂದರೆ ನಿಮಗೆ ಬಂದ್ಬಿಟ್ಟು ಆ ಫಾಲಿಂಗ್ ರೂಫ್ ರೈಲ್ ಇರುತ್ತೆ.
ಹಾಂ,
ಸೊ ಆ ಫಾಲಿಂಗ್ ರೂಫ್ ರೈಲ್ ಇರಿದಾಗ ಸ್ವಲ್ಪ ಟಾಲ್ ರೈಡರ್ಗೆ ತುಂಬ ಹತ್ತಿರದಲ್ಲಿರೋ ಥರ ಇತ್ತು. ಬಟ್ ಕರ್ವಲ್ಲಿ ಬಂದ್ಬಿಟ್ಟು ನಿಮಗೆ ಹೆಡ್ ರೂಮ್ ಆಗಲಿ ಶೋಲ್ಡರ್ ಸ್ಪೇಸ್ ಆಗಲಿ ತುಂಬಾ ಚೆನ್ನಾಗಿತ್ತು.
ಅದೇ ಇದು ಅದ್ರದ್ದು ಇಂಟೀರಿಯರ್ ಮಾತಾಡಿದಾಗ ಹೇಳಲೇಬೇಕಾಗಿರುವಂಥ ವಿಷಯ ಏನಂದ್ರೆ ಆ ಒಂದು ಅಡ್ಜಸ್ಟಬಲ್ ಥೈ ಸಪೋರ್ಟ್.
ಬಸಾಲ್ಟಲ್ಲಿ ನನಗೊಂದು ಆ ಒಂದು ವಿಷಯ ತುಂಬಾ ಸೆಕೆಂಡ್ ರೋ ಸೀಟಲ್ಲಿ ಬಂದ್ಬಿಟ್ಟು ಹಲವಾರು ಜನಕ್ಕೆ ಹಲವಾರು ಗಾಡಿಗಳಲ್ಲಿ ತುಂಬಾ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರೋ ಒಂದು ವಿಷಯ ಏನಂತ ನೋಡಿದ್ರೆ ಥೈ ಸಪೋರ್ಟ್ ಸ್ವಲ್ಪ ಚೆನ್ನಾಗಿದ್ದಿರ್ಬೋದು, ಸ್ವಲ್ಪ ಕಡಿಮೆ ಇದ್ದಿರ್ಬೋದು.
ಹೌದು.
ಶಾರ್ಟ್ ಟ್ರಾವೆಲರ್ಗೆ ಸ್ವಲ್ಪ ಕಡಿಮೆ ಇದ್ದಿರ್ಬೋದು ಅನಿಸುತ್ತೆ, ಟಾಲ್ ಪ್ಯಾಸೆಂಜರ್ಗೆ ಬಂದ್ಬಿಟ್ಟು ಸ್ವಲ್ಪ ಹೈಟ್ ಇದ್ದಿರ್ಬೋದು. ಸೊ ಈ ಥರ ಹಲವಾರು ಜನಕ್ಕೆ ಹಲವಾರು ಒಪಿನಿಯನ್ ಬರ್ತಾನೆ ಇತ್ತು. ಬಟ್ ಸಿಟ್ರಾನ್ ಬಸಾಲ್ಟ್ ಬಂದ್ಬಿಟ್ಟು ಒಂದು ಯೂನಿಕ್ ಇಲ್ಲ out of the box thinking ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಫಸ್ಟ್ ಟೈಮ್ ಬಂದ್ಬಿಟ್ಟು ಇಂಡಿಯನ್ ಗಾಡಿಯಲ್ಲಿ ಹತ್ರ ಒಂದು ನೋಡಿದ್ದು. ಥೈ ಸಪೋರ್ಟ್ ನಾವು ಬೇಕಾಗಿರೋ ಥರ 3 ಸ್ಟೆಪ್ ಅಡ್ಜಸ್ಟಬಲ್ ಕೊಟ್ಟಿದ್ರು, ಅದು ತುಂಬಾ ಚೆನ್ನಾಗಿತ್ತು ಅದು.
3 ಸ್ಟೆಪ್ ಅಡ್ಜಸ್ಟಬಲ್.
ಸೊ ಇವಾಗ ನನ್ನ ಜೊತೆ ಟ್ರಾವೆಲ್ ಮಾಡಿದ ಕೊಲೀಗ್ ಬಂದ್ಬಿಟ್ಟು 6.1 ಇದ್ದರು. ಸೊ ನನ್ನ ಸೈಜಿಗೆ ಸ್ವಲ್ಪ ಒಂದು ಸೆಕೆಂಡ್ ಸ್ಟೆಪ್ಗೆ ಒಂದು ಕಂಫರ್ಟಬಲ್ ಥೈ ಸಪೋರ್ಟ್ ಸಿಕ್ತು. ಬಟ್ ಅವರಿಗೆ ಬಂದ್ಬಿಟ್ಟು ಥರ್ಡ್ ಸ್ಟೇಜ್ ಹಾಕಿದಾಗ ಒಂದು ಥೈ ಸಪೋರ್ಟ್ ಸಿಕ್ಕಿತ್ತು. ಸೊ ಅದೊಂದು ಒಳ್ಳೆಯ ಒಂದು ಯುನಿಕ್ ಫೀಚರ್ ಅಂತ ಹೇಳ್ಬೋದು ಸಿಟ್ರಾನಲ್ಲಿ, ಒಂದು ಕನ್ವೀನಿಯಂಟ್ ಡ್ರೈವ್ಗೆ.
ಸೊ ಇದಕ್ಕೆ ಈ ಸಿಟ್ರಾನ್ ಸೀಟಿಂಗ್ ಕಂಪೇರ್ ಮಾಡಿದ್ರೆ ಕರ್ವ್ ಇದೆ ಹೆಂಗಿದೆ? ಕರ್ವ್ ಸೀಟ್ಸ್ ಅದು ತುಂಬಾ ಚೆನ್ನಾಗಿದೆ ತಾನೆ?
ಕರ್ವಲ್ಲಿ ಆ್ಯಕ್ಚುಲಿ ಸೀಟ್ಸ್ ತುಂಬಾ ಚೆನ್ನಾಗಿದೆ. ಸಿಟ್ರಾನಲ್ಲಿ ನೋಡಿದ್ರೆ ನಿಮಗೆ ನಾರ್ಮಲ್ ಅಪೋಲ್ಸ್ಟ್ರಿ ಕೊಟ್ಟಿದ್ದಾರೆ. ಕರ್ವಲ್ಲಿ ಬಂದ್ಬಿಟ್ಟು ಒಂದು ಪರ್ಫೊರೇಟೆಡ್ ಅಪೋಲ್ಸ್ಟ್ರಿ ಕೊಟ್ಟಿದ್ದಾರೆ. ಪ್ಲಸ್ ಫ್ರಂಟ್ ಇಬ್ರಿಗೂ ಬಂದ್ಬಿಟ್ಟು ನಿಮಗೆ Ventilated seats, 3 step ಅದು ಲೆವೆಲ್ ಅಡ್ಜಸ್ಟ್ ಮಾಡ್ಕೋಬೋದು, ವೆಂಟಿಲೇಟೆಡ್ ಸೀಟ್ಸ್ ಇದೆ.
Ventilated seat.
ಬಟ್ ಕಂಫರ್ಟ್ ಪ್ರಕಾರ ನೋಡಿದ್ರೆ ಈಕ್ವಲಾಗೇ ಇದೆ, ಮಾರ್ಜಿನಲ್ಲಿ ಮುಂದೆಯಿಂದ ಆಗ್ಬೋದು. ಇವಾಗ ಇವರೆಲ್ಲ ಹೆಂಗೆ ಥೈ ಸಪೋರ್ಟ್ ಕೊಟ್ಟಿದ್ದಾರೆ, ಅದೇ ಥರ ಕರ್ವಲ್ಲಿ ನೋಡಿದ್ರೆ ನಿಮಗೆ ರಿಕ್ಲೈನಿಂಗ್, ಒನ್ ಸ್ಟೆಪ್ ರಿಕ್ಲೈನಿಂಗ್ ಕೊಟ್ಟಿದ್ದಾರೆ. ಪ್ಲಸ್ ಆಮ್ರೆಸ್ಟ್ನ ಒಂದು ಎರ್ಗೊನಾಮಿಕ್ಸ್ ತುಂಬಾ ಚೆನ್ನಾಗಿದೆ.
Okay,
ಸೊ ಮೂರು ಜನ ಕುತ್ಕೊಂಡ್ರು ನಾನು ಹೇಳಿರೋ ಥರ ಶೋಲ್ಡರ್ ಸ್ಪೇಸು ಪ್ಲಸ್ ಕೆಳಗಡೆ tunnel ಸ್ವಲ್ಪ ತುಂಬ ಹೈಟ್ ಇಲ್ಲದೆ ಮೀಡಿಯಮ್ ಹೈಟ್ ಇರೋದಕ್ಕೆ ಸೆಂಟರ್ ಪ್ಯಾಸೆಂಜರು ತುಂಬ ಕಂಫರ್ಟಬಲಾಗಿ ಕುತ್ಕೋಬೋದು.
tunnel ಇಲ್ಲ ಅಲ್ಲ?
ಬಟ್ ಏನಂದರೆ ಅವ್ರಿಗೆ ಹೆಡ್ರೆಸ್ಟ್ ಇಲ್ಲ, ಅದು ಒಂದೇ ತೊಂದರೆ.
ಬಟ್ ಅದು ಇವಿ ಆಗಿದ್ದಕ್ಕೋಸ್ಕರ ಟನಲ್ ಆ ಥರ ಮಾಡಿದಾರೆ ಅಥವಾ ಇನ್ನು ಐಸಿಗೆ?
ಬಟ್ ಇರ್ಬೋದು. ಸೊ ಐಸ್ ಇಂಜಿನ್ ಬಂದ ಮೇಲೆ ನಾವು ಅದು ಹೆಂಗಿದೆ ಅಂತ ಚೆಕ್ ಮಾಡಿ ನೋಡ್ಬೋದು. ಬಟ್ ಕಂಫರ್ಟ್ ವೈಸ್ ಎರಡರಲ್ಲೂ ಇದರಲ್ಲಿ ಥೈ ಸಪೋರ್ಟ್ ಅಂದರೆ ಇದರಲ್ಲಿ ನೀವು ರಿಕ್ಲೈನ್ ಪೊಸಿಷನಲ್ಲಿ ಪ್ಲಸ್ ಲೆಗ್ ರೂಮ್ ಸ್ವಲ್ಪ ಕಡಿಮೆ ಇದ್ದರೂ ರಿಕ್ಲೈನ್ ಪೊಸಿಷನ್ಗೆ ಅದು ಮ್ಯಾನೇಜ್ ಆಗುತ್ತೆ. But head room and shoulder room Tata ಕರ್ವಲ್ಲಿ ತುಂಬಾ ಚೆನ್ನಾಗಿದೆ.
ಅದೇ, ಬಟ್ ಈಗ ನಾವು ಬಸಾಲ್ಟಿಂದ ಬೇಕಾದ್ರೆ ಡ್ರೈವಿಂಗ್ ಇಂಪ್ರೆಷನ್ ಮಾತಾಡ್ಬೋದು, ಬಟ್ ಕರ್ವಿಂದ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಇವಿ ಅಲ್ಲ.
ಎಸ್, ಕರ್ವಿಂದು ಡ್ರೈವಿಂಗ್ ಇಂಪ್ರೆಷನ್ ಎಲ್ಲ ಓಡ್ಸೋಕ್ಕೆ ಹೆಂಗಿದೆ ಅಂತ ನಾವು ಹೇಳೋಕ್ಕಾಗಲ್ಲ.
ಸೊ ಐಸಿಗೆ ಬಂದಾಗ
ಬಟ್ ಪವರ್ ಫಿಗರ್ಸ್ ಆನ್ ಪೇಪರ್ಸಲ್ಲಿ ಏನಿದೆಯೋ ಅದ್ರ ಬಗ್ಗೆ ನಾವು ಮಾತಾಡ್ಬೋದು.
ಹಾಂ ಓಕೆ, ಅಂದರೆ ಸೇಮ್ ನೆಕ್ಸಾನ್ ಆ ಒಂದು ಸೇಮ್ ಇಂಜಿನ್ ಅವರು ಆ್ಯಡ್ ಮಾಡ್ತಾರೆ ಅಂತ ನಿಮ್ಗೆ ಅನಿಸ್ತಿದೆಯಾ? 3 cylinder 1.2 litre
but ಇದರಲ್ಲೂ ನಿಮಗೆ 1.2 litre engine plus 3 cylinder, sorry 1.2 litre plus 3 cylinder ಕೊಟ್ಟಿದ್ದಾರೆ.
3 cylinder engine ಇದ್ರಲ್ಲಿ
ಇದರಲ್ಲೂ 1.2 litre 3 cylinder. But price wise ನೋಡಿದ್ರೆ ಇವಾಗ ಸಿಟ್ರೋಯಿನ್ ಬಸಾಲ್ಟ್ ಬಂದ್ಬಿಟ್ಟು ನಿಮಗೆ 7.99 ಹಿಡ್ದು ನಿಮಗೆ
99 ಲ್ಯಾಕ್ಸಿಂದ ಸ್ಟಾರ್ಟ್ ಆಗುತ್ತೆ, 13.2 something ಹಂಗೆ.
13 point ex showroom price ಮಾಡಿದ್ದಾರೆ. ಬಟ್ ನಿಮ್ಮ ಟಾಟಾ ಕರ್ವ್ ನೋಡಿದ್ರೆ ನಿಮ್ಮ ಬೇಸ್ ವೇರಿಯಂಟೇ 11 ಪಾಯಿಂಟಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ
So top end approximately around 13, same 13 ರೇಂಜಲ್ಲೇ ಬರುತ್ತೆ. ಇದು ಯಾಕೆ ಬೇಸ್ ವೇರಿಯಂಟೇ ನಿಮಗೆ 11ಇಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅಂತ ನೋಡಿದ್ರೆ, ಬಸಲ್ಟಲ್ಲಿ ನಿಮಗೆ ಬೇಸ್ ವೇರಿಯಂಟಿಗೆ ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಕೊಟ್ಟಿದ್ದಾರೆ.
Okay.
So naturally aspirated engine ಇರೋದ್ರಿಂದ ಅದು ಬೇಸ್ ವೇರಿಯಂಟಿಗೆ ಅವರು 7.99ಇಂದ ಸ್ಟಾರ್ಟ್ ಮಾಡಿದ್ರು. ಬಟ್ ಬಸಲ್ಟಲ್ಲೇ ನಿಮಗೆ turbo charge petrol engine option ಇದೆ. ಕರ್ವ್ ಬಂದ್ಬಿಟ್ಟು ನೀವು ನೋಡಿದ್ರೆ ನಿಮಗೆ ನ್ಯಾಚುರಲಿ ಆಸ್ಪಿರೇಟೆಡ್ ಇಲ್ಲ, ನಿಮಗೆ petrol, turbo petrol and turbo diesel option ಕೊಡೋದ್ರಿಂದ ನಿಮಗೆ ಬೇಸ್ ಪ್ರೈಸೇ ನಿಮಗೆ ಅರೌಂಡ್ 11 ಎಕ್ಸ್ ಶೋರೂಮ್ ಚೇಂಜ್ ಬರೋಕ್ಕೆ ಸಾಧ್ಯತೆಗಳಿದೆ.
ಓಕೆ, ಸ್ವಲ್ಪ ಇಲ್ಲ ನನಗೂ ಅನಿಸುತ್ತೆ ಈಗ ಇದು ಈ ನೆಕ್ಸಾನಲ್ಲಿ ಆಲ್ಮೋಸ್ಟ್ 70 ವೇರಿಯಂಟ್ಸ್ ಏನೋ ಇದೆ ಅನಿಸುತ್ತೆ, ಎಲ್ಲ ಸೇರಿ ಎಲ್ಲ ಒಂದೊಂದು ಆಪ್ಷನ್ಗೆ ಅದಕ್ಕೆ ಇದಕ್ಕೆ ಅಂತ.
ಖಂಡಿತ ಹೌದು.
ಸೊ ಇದೇ ರೀತಿ ಅವರು ಇದನ್ನು ಕೂಡ ಅದೇ ರೀತಿ ಮಾರ್ಕೆಟ್ ಮಾಡ್ಬೋದು. ನೆಕ್ಸಾನಿಗೆ ಕಂಪೇರ್ ಮಾಡಿ ಸ್ವಲ್ಪ ಜಾಸ್ತಿನೇ ಪ್ರೈಸಿಗೆ ಬಿಟ್ಟು ಕೊಡ್ಬೋದು. ನೆಕ್ಸಾನ್ ನಮಗೆ ಡೀಸೆಲ್ಲೇ ಆಗುತ್ತೆ, 15ಇಂದ 16ಇಂದ ಎಲ್ಲ ಸ್ಟಾರ್ಟ್ ಆಗುತ್ತೆ ಡೀಸೆಲ್ ಎಲ್ಲ.
ಸೊ ನೀವೆಲ್ಲ ಪ್ರಕಾರ ಇವಾಗ ನೆಕ್ಸ್ಟ್ ಆಲ್ರೆಡಿ ಲಾಂಚ್ ಆಗಿ ಒಂದು ಒಳ್ಳೆ ಒಂದು ಸಕ್ಸಸ್ಫುಲ್ ಗಾಡಿ ಅಂತಲೇ ಹೇಳ್ಬೋದು ಇಂಡಿಯನ್ ಮಾರ್ಕೆಟಲ್ಲಿ ಅಲ್ವಾ.
ಹೌದು
ಯಾಕಂದರೆ ಬೇಸಿಕ್ಕಾಗಿ ಇವಾಗ ಮೇಯ್ನಾಗಿ ಇವಾಗ ಸಿಟ್ರೋಯಿನ್ ಪ್ಲಸ್ ಹಿಂಗೆ ಟಾಟಾ ಅಂತ ಬಂದರೆ ಟಾಟಾ ಕಡೆ ಗಮನ ಜಾಸ್ತಿ ಹೋಗುತ್ತೆ.
ಹೌದು, ಅವರು ಸೇಫ್ಟಿ ಫೀಚರ್ಸು.
ಯಾಕಂದರೆ ಅವರು ಆ್ಯಕ್ಚುಲಿ ಅದು ಇನಿಷಿಯೇಟಿವ್ ಇಲ್ಲ, ಪೈನಿಯರ್ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಅವರ ಹಲವಾರು ಆಲ್ರೆಡಿ ಇರೋ ಇಂಡಿಯನ್ ಮಾರ್ಕೆಟಲ್ಲಿ ಇರೋ ಅವ್ರ ಮಾಡಲ್ಸಲ್ಲಿ ಸೇಫ್ಟಿ ವೈಸ್ ನೋಡಿದ್ರೆ ತುಂಬಾ ಅವರು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಹಲವಾರು ಆಕ್ಸಿಡೆಂಟ್ಸ್ಗಳನ್ನು ನಾವು ನೋಡಿದ್ವಿ.
ಹೌದು ಹೌದು.
ಅದರಲ್ಲಿ ಇವಾಗ ನೆಕ್ಸ್ಟೋನಲ್ಲೇ ನೀವು ಹೇಳಿದಾಗ ಅದರಲ್ಲಿ ಹೆಂಗೆ ಜನ ಸಸ್ಟೈನ್ ಮಾಡಿದ್ದಾರೆ, ಎಷ್ಟು ಸೇಫಾಗಿ ಟ್ರಾವೆಲ್ ಮಾಡಿದ್ದಾರೆ. ಸೊ ಅದೇ ಥರ ಅವರು ಟಾಟಾ ಅವರು ಆ್ಯಸ್ ಯೂಶುವಲ್ ಇವಾಗ ಹೆಂಗೆ ಸಿಟ್ರೋನ್ ಕಡೆ ಬಂದ್ಬಿಟ್ಟು ತುಂಬ ಕಂಫರ್ಟ್ ಆ್ಯಂಡ್ ಪ್ಲಸ್ ರೈಡಿಗೆ ಒಂದು ಗಮನ ಕೊಡ್ತಾಯಿದ್ರು. ಟಾಟಾ ಅವರು ಫಸ್ಟ್ ಪ್ರಯಾರಿಟಿ ಕನ್ಸ್ಯೂಮರ್ಸ್ ಕೊಡೋದು ಬಂದ್ಬಿಟ್ಟು ಸೇಫ್ಟಿ. ಸೊ ಸೇಫ್ಟಿ ವೈಸ್ ಹಲವಾರು ಹೋಗ್ತಾ ಇದೆ. ಇವಾಗ ಟಾಟಾ ಕರ್ವ್ ಕೂಡ ಅವರು ಭಾರತ್ ಎನ್ ಕ್ಯಾಪ್ಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಆಲ್ಮೋಸ್ಟ್ ಅದಕ್ಕೂ 5 ಸ್ಟಾರ್ ಸಿಕ್ಕಿದ್ರೆ ಆಶ್ಚರ್ಯ ಪಡೋಕ್ಕೇನಿಲ್ಲ. ಸೊ ಸೇಫ್ಟಿ ವೈಸ್ ಇದೆ ಅಂದರೆ ಕಂಫರ್ಟ್ ವೈಸ್ ಅದಿದೆ. ಪ್ಲಸ್ ಇದರಲ್ಲಿ ಕಂಫರ್ಟಿಗೆ ಏನು ಕೊರತೆ ಇಲ್ಲ, ಈಕ್ವಲ್ ಕಂಫರ್ಟ್ ಇದರಲ್ಲೂ ಸಿಗ್ತಾ ಇದೆ.
ಅದೇ ಟಾಟಾ ಕಾರು ಬಗ್ಗೆ ಹೇಳಿದಾಗ ಅದ್ರದ್ದು ರಿಯರ್ ಬಗ್ಗೆ ಮಾತಾಡಲೇಬೇಕು.
ಖಂಡಿತ.
ಸೊ ತುಂಬ ಜನ ನಾವು ಆರ್ಟಿಕಲ್ ಬರ್ದಿದ್ದೀವಿ ಏನಂದ್ರೆ ಈ ಬಡವರ Lamborghini, middle class people Lamborghini ಅಂತೆಲ್ಲ.
ಓಕೆ, ಅದು ಆ್ಯಕ್ಚುಲಿ ನಾವು ರಿವ್ಯೂ ಮಾಡುವಾಗ ಅದು ಪಾಯಿಂಟ್ ಔಟ್ ಮಾಡಿಲ್ಲ ಅಲ್ಲ.
ಯಾಕೆಂದ್ರೆ ಹಾಂ
ನಾನು ಆ್ಯಕ್ಚುಲಿ ಆ ಗಾಡಿನ ಶೂಟ್ ಮಾಡ್ತಾ ಇರುವಾಗ ಹಲವಾರು ಪಬ್ಲಿಕಲ್ಲಿ ಬಂದ್ಬಿಟ್ಟು ತುಂಬ ಎಕ್ಸೈಟೆಡ್ ಆಗಿ ನೋಡ್ತಾ ಇದ್ರು. ಓ, ಟಾಟಾ ಕರ್ವ್ ಸೂಪರಾಗಿ ಮಾಡಿದ್ದಾರೆ ಒಂದು.
ಹಾಂ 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 ಅಲ್ಲ, ಅದು ಹಾಗೆ ಇದೆ ಮಾತ್ರ ರಿಯರಲ್ಲಿ.
ಆ್ಯಕ್ಚುಲಿ ಅವ್ರಿಗೆ SUV ಅಂದರೆ ಅದು ಬೇರೆ, ಇದು SUV ಕೂಪೆ ಅನ್ನುವಾಗ ಅವ್ರಿಗೊಂದು ಎಕ್ಸೈಟ್ಮೆಂಟ್ ಜಾಸ್ತಿ ಇತ್ತು. ಎಲ್ಲರೂ ಬಂದು ಪಿಕ್ಚರ್ಸ್ ತೊಗೊಳೋದು ಅದೆಲ್ಲ ಮಾಡ್ತಾಯಿದ್ರು. ಸೊ ಅವರಿಗೆ ಹಲವಾರು ಜನ ಕೊಟ್ಟಿದ್ದ ಕಮೆಂಟು ಅದೇ, it's kind of Indian Urus ಥರ ಇದೆ ಅಂತ ಹೇಳಿದರು.
ಹ್ಞೂ ಉರುಸ್ತಾ ಥರ ಅಂತ.
ಬಟ್ ನಾವು ಅದು ಕಂಪೇರ್ ಮಾಡೋಕ್ಕಾಗಲ್ಲ, it's entirely total two different segments.
But ಅದೇ ನಾವು ರಿಯರ್ ಸೀಟ್ ತನಕ ಸೇಮ್ ನೆಕ್ಸಾನ್ ಥರನೇ ಕಾಣುತ್ತೆ, ಅಲ್ಲಿಂದ ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ದಂಗಿದೆ.
ರೂಫ್ ರೈಲ್ ಡೌನ್ ಬರ್ತಾ ಇದ್ದಂಗೆ ನಿಮಗಿದೆ. ಸೊ ಸ್ಪೇಷಿಯಸ್ಸು, ಡೈಮೆನ್ಷನು ಎರಡಕ್ಕೂ ಅಲ್ಲೇ ಬರ್ತಾ ಇದೆ. ಇದು ಬಂದ್ಬಿಟ್ಟು ಎರಡು ಪಕ್ಕ ಪಕ್ಕದಲ್ಲಿದ್ದರೆ ಇದಕ್ಕೊಂದು SUV ಕೂಪೆ ಸ್ಟ್ಯಾನ್ಸ್ ಸಿಗುತ್ತೆ ಕರ್ವಿಗೆ. ಬಟ್ ಬಸಾಲ್ಟ್ ನೋಡಿದ್ರೆ ಸಡನ್ನಾಗಿ ನೋಡಿದಾಗ ನಿಮ್ಗೊಂದು ಸೆಡಾನ್ ಫೀಲೇ ಸಿಗುತ್ತೆ.
ಸ್ವಲ್ಪ ಸಣ್ಣದು ಅನ್ಸುತ್ತೆ. ಹಾಂ,
ಸ್ವಲ್ಪ ಇನ್ ಡೆಪ್ತಾಗಿ ನೋಡಿದ್ರೆ ಮಾತ್ರ ನಿಮಗೆ ಒಂದು SUV ಕೂಪೆ ಆ ಫೀಲ್ ಸಿಗುತ್ತೆ ಇದು.
ಎಲ್ಲ ಸೈಡಿಂದ ಸಿಗುತ್ತೆ.
ಬಟ್ ನೀವು ಟಾಟಾ ಕರ್ವ್ ನೋಡಿದ ತಕ್ಷಣ ನಿಮಗೆ ಆ ಸ್ಟ್ಯಾನ್ಸ್ ಸಿಗುತ್ತೆ. ಎರಡೂ ಬಂದ್ಬಿಟ್ಟೆ ನಿಮಗೆ ಟಾಲ್ ಸ್ಟ್ಯಾನ್ಸೇ ಇದೆ. ಬಟ್ ಆ ರೂಫ್ ರೈಲ್ ಡೌನ್ ಆಗೋದು ಮಾತ್ರ ಇದು ಸ್ವಲ್ಪ ಈಕ್ವಲೆಂಟ್ ಟು ಸೆಡಾನ್ ಥರನೇ ಒಂದು ಫೀಲ್ ಕೊಡ್ತಾಯಿದೆ. ಇದು ನಮಗೆ ಒಂದು SUV ಕೂಪೆ ಫೀಲ್ ಕೊಡ್ತಾ ಇದೆ.
ಬಸಾಲ್ಟಲ್ಲಿ ಇದು ಅಡ್ಯಾಸ್ ಆ ಥರ ಫೀಚರ್ ಏನು ಬರ್ತಾ ಇಲ್ಲ ಅಲ್ಲ ಅಡ್ಯಾಸಲ್ಲಿ?
ಬೇಸಿಕ್ ಫೀಚರ್ಸ್ ಕೊಟ್ಟಿದ್ದಾರೆ, ಹಿಲ್ ಹೋಲ್ಡ್ ಇದೆ ನಿಮ್ಗೆ. ಇದರಲ್ಲಿ ಬಂದ್ಬಿಟ್ಟು ಸ್ಟ್ಯಾಂಡರ್ಡ್ ಆಗಿ 6 ಏರ್ ಬ್ಯಾಗ್ಸ್ ಕೊಟ್ಟಿದ್ದಾರೆ ಬಸಾಲ್ಟಲ್ಲಿ, plus ABS, EBD, hill hold assist ಇದೆಲ್ಲ ಕೊಟ್ಟಿದ್ದಾರೆ. ಬಟ್ ನೀವು ಕರ್ವಲ್ಲಿ ನಾವು EV drive ಮಾಡಿದ್ದೀವಿ, ಬಟ್ ಸೇಮ್ ಫೀಚರ್ಸ್ ಅದರಲ್ಲೂ ಕ್ಯಾರಿ ಆನ್ ಮಾಡ್ತಾರೆ, ಯಾಕಂದರೆ ಸೇಫ್ಟಿ ಫೀಚರ್ಸ್ ಸೇಮೆ.
ಇರುತ್ತೆ ಇರುತ್ತೆ
ಅದರಲ್ಲಿ ನಿಮಗೆ ಲೆವೆಲ್ 2 ಅಡಾಸ್ ಇದೆ. ಸೊ ನಿಮಗೆ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಜಾಸ್ತಿ ಕೊಟ್ಟಿದ್ದಾರೆ. ಪ್ಲಸ್ ನಾನು ಇದರಲ್ಲಿ ನೋಟಿಸ್ ಮಾಡಿದ ಇನ್ನೊಂದು ವಿಷಯ ಏನಂದರೆ, ಹಲವಾರು ಗಾಡಿಗಳಲ್ಲಿ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ನಿಮಗೆ ORVM ಅಲ್ಲಿ ಇಂಡಿಕೇಶನ್ ಕೊಟ್ಟಿರ್ತಾರೆ, ಪ್ಲಸ್ ಬೀಪ್ ಅಲರ್ಟ್ ಬರುತ್ತೆ.
ಅಲ್ಲಿ. ಹೌದೌದು.
ಇನ್ನೊಂದು ಸ್ವಲ್ಪ ಲೆವೆಲ್ 2 ಅಡಾಸ್ ಅನ್ನೋದ್ರಿಂದ ನೀವು ಇಂಡಿಕೇಟರ್ ಯೂಸ್ ಮಾಡುವಾಗ ಆ ಕ್ಯಾಮ್ರಾ ಹೆಂಗಿದು 360 ಡಿಗ್ರಿ ಕ್ಯಾಮ್ರಾ ಅದು ಯೂಸ್ ಮಾಡಿ ನಿಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲಿ ಬಂದ್ಬಿಟ್ಟು ತೋರಿಸ್ತಾ ಇತ್ತು, ಆ ವ್ಯೂ ತೋರಿಸ್ತಾ ಇತ್ತು, ಹತ್ರದಲ್ಲಿ ಬರೋ ಗಾಡಿ ಇಲ್ಲ ಪೆಡಿಸ್ಟ್ರಿಯನ್ ಕ್ರಾಸ್ ಮಾಡೋದು ಇನ್ಫೋಟೈನ್ಮೆಂಟಲ್ಲಿ.
ಓ ಓಕೆ,
ಬಟ್ ಹಲವಾರು ಜನ ಫೀಡ್ಬ್ಯಾಕ್, ನಾವೇ ಒಂದ್ಸಲಿ ಫೀಡ್ಬ್ಯಾಕ್ ಕೊಟ್ಟಿದ್ವಿ, ಇದು ನಮಗೆ ರೋಡಿಂದ ಕಣ್ಣು ಈ ಕಡೆ ಬರೋದ್ರಿಂದ ಸ್ವಲ್ಪ ಡಿಸ್ಟ್ರಾಕ್ಟ್ ಆಗೋ ಒಂದು ಫೀಲ್ ಸಿಗ್ತಾಯಿತ್ತು, ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಇದ್ದರೆ ತುಂಬ ಚೆನ್ನಾಗಿರ್ತಾಯಿತ್ತು ಅನ್ನೋ ಒಂದು ಫೀಡ್ಬ್ಯಾಕ್ ಕೊಟ್ಟಿದ್ವಿ. ಬಟ್ ಮೋಸ್ಟ್ಲಿ ಟಾಟಾ ಬಂದ್ಬಿಟ್ಟು ಕನ್ಸ್ಯೂಮರ್ಸ್ ಇಲ್ಲ ಮೀಡಿಯಾ ಪರ್ಸನ್ ಒಂದು ಫೀಡ್ಬ್ಯಾಕು ಕಿವಿ ಕೊಟ್ಟು ಕೇಳ್ತಾ ಇದ್ದಾರೆ ಅನ್ಸುತ್ತೆ.
ಫೀಡ್ಬ್ಯಾಕ್ಸ್ ಎಲ್ಲ ತಗೊಂಡ್ರು.
ಸೊ ಅವ್ರು ಇವಾಗ ಏನು ಮಾಡಿದ್ದಾರೆ ಅಂದರೆ ಟಾಟಾ ಕರ್ವಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಹೆಂಗಂದರೆ ನೀವು ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡ್ಕೋಬೋದು, ನಿಮಗೆ ಯಾವ್ದು ಕಂಫರ್ಟಬಲ್. ನಿಮಗೆ ಇನ್ಫೋಟೈನ್ಮೆಂಟಲ್ಲಿ ಬೇಕಂದರೆ ನಿಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲಿ ಆ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ನೋಡ್ಬೋದು, ಇಲ್ಲ ನೀವು ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಬೇಕು ಅಂದರೆ ನೀವು ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲೂ ಅದು ನೋಡ್ಕೋಬೋದು. ಅದೊಂದು ಒಳ್ಳೆ ವಿಷಯ, ನಿಮ್ಗೆ ಬೇಕಾಗಿರೋ ನೀವು ಸ್ವಿಚ್ ಮಾಡೋ ಥರ ಅದು ಕೊಟ್ಟಿದ್ದಾರೆ. ಸೊ ಅದು ಟಾಟಾ ಕರ್ವಲ್ಲಿ ಸೇಫ್ಟಿ ವೈಸಲ್ಲಿ ಇದೊಂದು ಅಪರ್ ಹ್ಯಾಂಡ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಹಂಗೆ ನೀವು ಸ್ಟೋರೇಜ್ ಸ್ಪೇಸ್ ಬಗ್ಗೆ ನೋಡೋಂಗಿದ್ರೆ ಸಿಟ್ರನ್ ಬಸಾಲ್ಟ್ ಬಂದ್ಬಿಟ್ಟು ತುಂಬಾ ಪ್ರಾಕ್ಟಿಕಲಿಟಿ ಆಗಿರಲಿ ಅಂದ್ಬಿಟ್ಟು ಸ್ಟೋರೇಜ್ ಸ್ಪೇಸ್ ಕಡೆ ತುಂಬ ಗಮನ ಕೊಟ್ಟಿದ್ದಾರೆ. ಬಟ್ ಅವರ ಸ್ಟೋರೇಜ್ ಸ್ಪೇಸ್ ಹೆಂಗಿದೆ ಅಂದರೆ ಅವ್ರು ಸ್ಪ್ಲಿಟೆಡ್ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಹಂಗಂದರೆ ಸೆಂಟ್ರಲ್ ಕನ್ಸೋಲ್ ಆಗಲಿ, ಇಲ್ಲ ಆಮ್ರೆಸ್ಟ್ ಅಂಡರ್ ಆಗಲಿ, ಇಲ್ಲ ಡೋರ್ ಪ್ಯಾನೆಲ್ಸಲ್ಲಿ ಈ ಥರ ಅವ್ರನ್ನ ಸ್ಟೋರೇಜ್ ಸ್ಪೇಸ್ನ ಬಂದ್ಬಿಟ್ಟು ಸ್ಪ್ಲಿಟ್ ಮಾಡಿದ್ದಾರೆ. ಹಲವಾರು ಕಡೆ ನೀವು ಸಣ್ಣ ಪುಟ್ಟ ಥಿಂಗ್ಸ್ನ ಯೂಸ್ ಮಾಡಿ, ಬಟ್ ನಾವು ಒಂದು ಟ್ರಾವೆಲ್ ಮಾಡಬೇಕಂದ್ರೆ ಈ ಚಿಕ್ಕ ಚಿಕ್ಕದೆಲ್ಲ ಬಂದ್ಬಿಟ್ಟು ನಮಗೆ ಒಂದು ವ್ಯಾಲೆಟ್ ಇಟ್ಕೊಳ್ಳೋಕ್ಕೆ, ಇಲ್ಲ ನಮ್ಮ ನಿಕ್ನ್ಯಾಕ್ಸು, ಇಲ್ಲ ಫೋನ್ಸು, ಇಲ್ಲ ಕೀ ಚೈನ್ಸು, ಈ ಥರ ಥಿಂಗ್ಸ್ ಇಟ್ಕೋಬೋದು.
ಬಸಾಲ್ಟಲ್ಲಿ
ಬಟ್ ಒಂದು ಸ್ಟೋರೇಜ್ ಸ್ಪೇಸ್ ಅಂದರೆ ನಮಗೆ ಇವಾಗ ಟ್ರಕ್ಕಿಂಗ್ ಹೋಗ್ತಾ ಇದೀವಿ, ಒಂದು ಹೈ ಸ್ಟೋರೇಜ್ ಸ್ಪೇಸು, ಒಂದು ದೊಡ್ಡ ವಸ್ತುಗಳನ್ನ ಈ ಥರ ಒಂದು ಸ್ಟೋರೇಜ್ ಸ್ಪೇಸ್ ಇದ್ದರೆ ಚೆನ್ನಾಗಿರುತ್ತೆ. ಆ ರೀತಿಯಲ್ಲಿ ನೋಡಿದ್ರೆ ಇದು best in the segment storage space ಅಂತಲೇ ಹೇಳ್ಬೋದು ಕರ್ವ್ಗೆ. ಯಾಕಂದರೆ ಅವರ ಬೂಟ್ ಸ್ಪೇಸ್ ನೋಡಿದ್ರೆ ನಿಮಗೆ 500 litres of boot space ಕೊಟ್ಟಿದ್ದಾರೆ, ಪ್ಲಸ್ 60-40 ಸ್ಪ್ಲಿಟ್ ಕೊಟ್ಟಿದ್ದಾರೆ. ನೀವು Entire second row down ಮಾಡಿದ್ರೆ ನಿಮಗೆ approximately 973 litres of boot space ಸಿಗುತ್ತೆ.
1000 litres.
ಬಸಾಲ್ಟಲ್ಲಿ ನೋಡಿದ್ರೆ ನಿಮಗೆ 60-40 ಸ್ಪ್ಲಿಟ್ ಇಲ್ಲ, ನೀವು ಸ್ಪ್ಲಿಟ್ ಇಲ್ಲ.
ಓ,
ನೀವು ಸ್ಟೋರೇಜ್ ಸ್ಪೇಸ್ ಜಾಸ್ತಿ ಮಾಡಬೇಕಂದ್ರೆ ನೀವು ಎಂಟೈರ್ ಸೆಕೆಂಡ್ ರೋನ ಫೋಲ್ಡ್ ಡೌನ್ ಮಾಡಬೇಕು.
ಫುಲ್ ಕ್ಲೋಸ್ ಮಾಡಬೇಕು.
ಸೊ ನೀವು ಎಂಟೈರ್ ಸೆಕೆಂಡ್ ರೋ ಯೂಟಿಲೈಸ್ ಮಾಡಿದ್ರೆ ಬರೀ ಇಬ್ಬರು ಮಾತ್ರ ಹೋಗೋಕ್ಕಾಗುತ್ತೆ. ಬಟ್ ಇದರಲ್ಲಿ 60-40 ಸ್ಪ್ಲಿಟ್ ಇರೋದ್ರಿಂದ ನೀವು ಒಂದು ಮೂರು ಜನ ಹೋಗಿದ್ರು ನೀವು ಬೇಕಾಗಿರೋ ಥರ ಸ್ಟೋರೇಜ್ ಸ್ಪೇಸ್ನ ಆಲ್ಟರ್ ಮಾಡ್ಕೋಬೋದು. ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು.
ಸೊ ಅದೇ ಇನ್ನು ಈ ಒಂದು ಬಸಾಲ್ಟ್ ಮತ್ತೆ ಕರ್ವ್ ಅದೆರಡದ್ದು ಪವರ್ ಟ್ರೈನ್ ಬಗ್ಗೆ ಮಾತಾಡಿದರೆ, ಇದರಲ್ಲಿ ಎರಡು ವೇರಿಯಂಟ್ ಬರುತ್ತಲ್ಲ ನಮ್ಮ ಬಸಾಲ್ಟಲ್ಲಿ, ಒಂದು ಪ್ಯೂರ್ ಟೆಕ್ಕು ಮತ್ತೆ ಪ್ಯೂರ್ ಟೆಕ್ 82.
ಹೌದು, ಒಂದು ಅದು ಆ್ಯಕ್ಚುಲಿ ಪ್ಯೂರ್ ಟೆಕ್ ಅನ್ನೋದು ಜಸ್ಟ್ ಅದು ನಮ್ಮದು ಪವರ್ PS ಎಷ್ಟಿದೆಯೋ ಅದ್ರ ಮೇಲೆ ಬರುತ್ತೆ.
ಹಾಂ,
ಒಂದು 82 ಬರುತ್ತೆ, ಒಂದು 110 ಬರುತ್ತೆ.
110 ಬರುತ್ತೆ.
ಬಟ್ ನೀವು ಇಂಜಿನ್ ಆಪ್ಷನ್ ಅಂತ ನೋಡಿದ್ರೆ ನಿಮಗೆ ಒಂದು ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್, ಇನ್ನೊಂದು ಬಂದ್ಬಿಟ್ಟು ನಿಮಗೆ ಟರ್ಬೋ ಪೆಟ್ರೋಲ್ ಕೊಟ್ಟಿದ್ದಾರೆ. ಎರಡು ಬಂದ್ಬಿಟ್ಟು 1.2 litres 3 cylinder.
1.2 litre 3 cylinder, 3 cylinder. And ಇದು 120 ಮತ್ತು 125 BHP.
ಕರ್ವ್ದು ನಿಮಗೆ ಸೇಮ್, ಬಟ್ ಎರಡು ಬಂದ್ಬಿಟ್ಟು ನಿಮಗೆ ಟರ್ಬೋಲೇ ಬರುತ್ತೆ.
ಸೊ ಇದು ರೈಡ್, ಇದು ಡ್ರೈವ್ ಮಾಡೋದಕ್ಕೆ ಹೇಗಿತ್ತು ಬಸಾಲ್ಟ್?
ಬಸಾಲ್ಟು ಡ್ರೈವ್ ಮಾಡೋಕ್ಕೆ ಚೆನ್ನಾಗಿತ್ತು. ಬಟ್ ನಾವು ಓಡಿಸಿದ್ದು ಬಂದ್ಬಿಟ್ಟು ಟಾಪ್ ಎಂಡು 110 PS, ಅದೇ ನೀವು ಹೇಳಿದ್ರಲ್ಲ ಪ್ಯೂರ್ ಟೆಕ್ 110, ಅದರ ಆ ವೇರಿಯಂಟ್ನ ನಾವು ಓಡಿಸಿದ್ದು ಟಾಪ್ ಎಂಡಲ್ಲಿ.
110, ಹಾಂ,
ಬಟ್ ಪವರ್ ಫಿಗರ್ ವೈಸ್ ನೋಡಿದ್ರೆ ನಿಮಗೆ ಬಸಾಲ್ಟ್ನ 110ರಲ್ಲಿ ನಿಮ್ಗೆ 190 newton meters of peak torque push ಮಾಡ್ತು. ಬಟ್ ಕರ್ವ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ನೋಡಿದ್ರೆ ನಿಮಗೆ 225 newton meters peak torque. So obviously ಆ ಪವರ್ ಟ್ರೈನ್ ಓಡ್ಸೋಕ್ಕೆ ಹೆಂಗಿದೆ ಅಂತ ಗೊತ್ತಿಲ್ಲ.
Top ತನಕ
ಬಟ್ ಪೇಪರ್ ವೈಸಲ್ಲಿ ನೋಡಿದ್ರೆ ಟಾಟಾ ಕರ್ವ್ಗೆ ಒಂದು ಅಪ್ಪರ್ ಹ್ಯಾಂಡ್ ಇದೆ ಈ ಸೆಗ್ಮೆಂಟಲ್ಲಿ ಅಂತ ಅನಿಸ್ತೈತೆ.
ತುಂಬ ಚೆನ್ನಾಗಿದೆ.
ಪ್ಲಸ್ ಬೇರೆ ಹಲವಾರು ವಿಷಯಗಳು.
120 HP ನಮಗೆ ನೆಕ್ಸಾನಲ್ಲೂ ಸಿಗ್ತಾ ಇದೆ.
ಹಾಂ, ಆಬ್ವಿಯಸ್ಲಿ.
ಹಾಂ, So maybe same engine use ಮಾಡ್ಕೊಬೋದು ಅಂತ ಅನಿಸಿದೆ.
but ಇದರಲ್ಲಿ ಸೇಮ್ ಇಂಜಿನೇ, ಬಟ್ ಅವರು ಟ್ವೀಕ್ ಹೆಂಗೆ ಮಾಡ್ತಾರೆ ಅನ್ನೋದು ಪ್ರಕಾರ. ಯಾಕಂದರೆ ಸ್ವಲ್ಪ ಜನ ಉಂಟು ಸೇಮ್ ಇಂಜಿನೇ ಇರುತ್ತೆ, ಬಟ್ ನಾವು ಹೆಂಗೆ ಟ್ವೀಕ್ ಮಾಡ್ತೀವೋ ಅದ್ರ ಪ್ರಕಾರ power output plus torque. So torque and power ಬಗ್ಗೆ ನೋಡಿದ್ರೆ ಇವಾಗ ಅಪ್ಪರ್ ಹ್ಯಾಂಡು ಕರ್ವಿಗಿದೆ, ಬಟ್ ನಾವು ಅದಿನ್ನೂ ಹ್ಯಾಂಡ್ಸ್ ಆನ್ ಡ್ರೈವ್ ಮಾಡಿಲ್ಲ. ಓಡಿಸಿರೋ ತನಕ ನೋಡಿದ್ರೆ ಇದು ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಸಿಟ್ರೋನಲ್ಲಿ ಬಸಾಲ್ಟಲ್ಲಿ ಏನೊಂದು ಫೀಲ್ ಆಯ್ತು ಅಂದರೆ, ಸ್ಟೇರಿಂಗ್ ಇತ್ತೀಚೆಗೆ ಸ್ಟೇರಿಂಗ್ ಮ್ಯಾನುಫ್ಯಾಕ್ಚರರ್ಸ್ ಹೆವಿ ಸೈಡಲ್ಲಿ ಇರ್ತಾರೆ. ಅದು ಯಾಕಂತ ಗೊತ್ತಿಲ್ಲ. ಯಾಕಂದರೆ ಬಸಾಲ್ಟ್ ಆಗಲಿ ಇಲ್ಲ ಕರ್ವ್ EV ನಾನು ಡ್ರೈವ್ ಮಾಡಿದ್ರಲ್ಲೂ ಸ್ಟೇರಿಂಗ್ ವೆಯ್ಟ್ ಆಗಿತ್ತು. ಮುಂಚೆಲ್ಲ ಸ್ಟೇರಿಂಗು ಲೈಟರ್ ಸೈಡಲ್ಲಿ ಇರ್ತಾಯಿತ್ತು. ನಾವು ಒಂದು ಟ್ರಿಪಲ್ ಡಿಜಿಟ್ ಸ್ಪೀಡ್ಸಲ್ಲಿ ಕ್ರೂಸ್ ಮಾಡ್ತಾ ಇರುವಾಗ ವೇಪ್ ಆಗಿ ನಿಮಗೆ ಒಂದು ಅಗ್ರೆಸಿವ್ ಕಾರ್ನರ್ ಬರುವಾಗ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ ಫುಲ್ಲು ಹೆವಿ ಸ್ಟೇರಿಂಗಲ್ಲಿ ನೀವು ಟರ್ನ್ ಮಾಡೋಕ್ಕೆ.
ಸ್ವಲ್ಪ
ಬಟ್ ಇವಾಗ ನಾನು ಬಸಾಲ್ಟ್ ಓಡಿಸಿದಾಗಲಿ ಇಲ್ಲ ಟಾಟಾ ಕರ್ವ್ EV ಓಡಿಸಿದಾಗಲಿ ಎರಡರಲ್ಲೂ ಇನಿಷಿಯಲಾಗೆ ನಿಮಗೆ ಸ್ಟೇರಿಂಗ್ ಸ್ವಲ್ಪ ವೆಯ್ಟ್ ಆಗಿತ್ತು. ಬಟ್ ಹಲವಾರು ಜನಕ್ಕೆ ಅದು ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನಮ್ಮ ಹಿಂದಿ ಇಂಗ್ಲೀಷ್ ಪ್ರೆಸೆಂಟರ್ಗೂ ಅದು ಇಷ್ಟ ಆಯಿತು ಪರ್ಸ್ನಲಾಗಿ ಅವರು. ಬಟ್ ನಂಗೆ ಪರ್ಸ್ನಲಾಗಿ ಲೈಟರ್ ಸೈಡ್ ಇದ್ದರೆ ಚೆನ್ನಾಗಿರ್ತಿತ್ತು. ಸರಿ ನೋಡುವ, ಎರಡರಲ್ಲೂ ಬಂದ್ಬಿಟ್ಟು ನಿಮಗೆ ಸೇಮ್ ಬರೀ ಟಿಲ್ಟ್ ಮಾತ್ರ ಕೊಟ್ಟಿದ್ರು, ಟೆಲಿಸ್ಕೋಪಿಕ್ ಆಪ್ಷನ್ ಇಲ್ಲ. ಇದರಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಇದೆ, ಅದರಲ್ಲಿ ವೆಂಟಿಲೇಟೆಡ್ ಇಲ್ಲ, ಪರ್ಫರೇಟೆಡ್ ಸೀಟ್ಸೇ ಕೊಡಲಿಲ್ಲ.
ಸೀಟ್ಸ್ ಇಲ್ಲ.
ಸೊ ಈ ಥರ ಹಲವಾರು ವಿಷಯಗಳಿದೆ ಬೇಸ್ಡ್ ಆನ್ ಬಡ್ಜೆಟ್, ಅದೆಲ್ಲ ಹಲವಾರು ಥಿಂಗ್ಸ್ ಇದೆ.
ಬಜೆಟು ಅದೆಲ್ಲ ಇದು ಮಾಡಿಕೊಂಡು ಯಾವ್ದು ಬೇಕು ಅದನ್ನ.
ಬಟ್ ಸ್ಟಿಲ್ ಪ್ರೈಸ್ ವೈಸ್ ನೋಡಿದ್ರು ನಿಮಗೇನು 1-1.5 ಎಕ್ಸ್ಟ್ರಾ ಇದೆ. But additional features and convenience factor ನಮಗೆ ಕರ್ವಲ್ಲಿ ಸಿಗ್ತಾ ಇದೆ.
ಕರ್ವಲ್ ಜಾಸ್ತಿ
ಬಟ್ ಅದು ಓಡ್ಸೋಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ, ಸೆಪ್ಟೆಂಬರ್ ತನಕ ವೆಯ್ಟ್ ಮಾಡಬೇಕು. ಲಾಂಚ್ ಆಗಿದ ಮೇಲೆ, ಡ್ರೈವ್ ಮಾಡಿದ ಮೇಲೆ ನಾವು ಅದು ಓಡ್ಸೋಕ್ಕೆ ಹೆಂಗಿದೆ ಅಂತ ಹೇಳ್ಬೋದು,
ಅಷ್ಟೇ. ಸೊ ಇದಿಷ್ಟು ಇವತ್ತಿನ ಈ ಒಂದು ಬಸಾಲ್ಟ್ ಮತ್ತು ಟಾಟಾ ಕರ್ವ್ ಬಗ್ಗೆ. ಆ್ಯಂಡ್ ನೀವು ಇದರಲ್ಲಿ ಏನಾದರೂ ಒಂದು ಬೈ ಮಾಡೋ ಆಪ್ಷನ್ ಇದ್ದರೆ ನೀವು ಖಂಡಿತ ಸೆಪ್ಟೆಂಬರ್ 2ರ ತನಕ ನೋಡಿ, ಅದು ಬಂದ ಮೇಲೆ ನಿಮಗೆ ಯಾವ್ದು ಬೇಕು ಅದು ನೋಡ್ಬೋದು.
ವೆಯ್ಟ್ ಮಾಡ್ಬೋದು.
ಅಂದರೆ
ಆಬ್ವಿಯಸ್ಲಿ ಇವಾಗ ಇವಿ ಅನ್ನೋದಕ್ಕೆ ಟಾಟಾ ಕರ್ವ್ ಇವಿ ಬಂದ್ಬಿಟ್ಟು ಪ್ರೈಸ್ನ ರೇಂಜ್ ಒಂದು ಜಾಸ್ತಿ ಇದೆ. ಸೊ ನಾವು ಪ್ರೈಸ್ ರೇಂಜ್ನ ಬಂದ್ಬಿಟ್ಟು ಕಂಪೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಎಕ್ಸ್ಪೆಕ್ಟೆಡ್ ಪ್ರೈಸ್ ಬಸಾಲ್ಟ್ ಆಲ್ರೆಡಿ ಲಾಂಚ್ ಆಗಿದೆ. ಸೊ ನೀವು if in case ice ಇಂಜಿನೇ ಬೇಕು ಅಂತ ಒಂದು ಎಕ್ಸ್ಪೆಕ್ಟೆಡಲ್ಲಿ ಇದ್ದರೆ ಸೆಪ್ಟೆಂಬರ್ 2 ತನಕ ವೆಯ್ಟ್ ಮಾಡಿ, ನಮ್ಮ ಟಾಟಾ ಕರ್ವ್ ಲಾಂಚ್ ಆಗುತ್ತೆ. ಅದ್ರ ಮೇಲೆ ನೀವು ನಿಮ್ಮಲ್ಲಿ ಡಿಸಿಷನ್ ಇಟ್ಕೋಬೋದು.
ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಆ್ಯಂಡ್ ಇದೇ ರೀತಿ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.
So ಇಲ್ಲಿ ತನಕ ನೋಡಿದ್ದೀರಾ. ಇವಾಗ ಈ ವಿಡಿಯೋಲಿ ನಾವು ಬಂದ್ಬಿಟ್ಟು ಒಂದು ಬಸಾಲ್ಟ್ ಪ್ಲಸ್ ಟಾಟಾ ಕರ್ವ್ನ ಬರೋ ಒಂದು ಐಸಿ ಇಂಜಿನ್ ಹೆಂಗಿರುತ್ತೆ ಅಂತ ಒಂದು ಚಿಕ್ಕ ಕಂಪ್ಯಾರಿಟಿವ್ ಕೊಟ್ಟಿದ್ವಿ. ಅದು ಲಾಂಚ್ ಆಗಿದ್ಮೇಲೆ ನಾವು ಇನ್ ಡೆಪ್ತ್ ಕಂಪ್ಯಾರಿಸನ್ ಗಾಡಿ ಓಡಿಸೋದ್ರ ಬಗ್ಗೆ ಹೇಳ್ತಾ ಇದ್ವಿ. ಸೊ ಅದೇ ಥರ ನಿಮ್ಮೆಲ್ಲರಿಗೂ ಗೊತ್ತಿರೋದೆ, ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ನಡೀತಾ ಇದೆ. ಸೊ ಹಲವಾರು ಜನ ನಾನು ಅಭಿ ಆಲ್ರೆಡಿ ಮಾತಾಡಿದ್ವಿ ಒಂದು 5 ಡೋರ್ ತಾರ್ನ ಒಂದು ಎಕ್ಸೈಟ್ಮೆಂಟ್ ಬಗ್ಗೆ. ಸೊ ಆ ಗಾಡಿನ ನಾವು ಲಾಂಚ್ ಆಗಲಿ 14th launch, sorry 15th launch ಆಗ್ತಾಯಿದೆ, 16th ಅದು ನಾನು ಗಾಡಿನ ಓಡಿಸಿ ನೋಡ್ತಾ ಇದ್ವಿ. ಆದರೆ 3 ಡೋರ್ ಪ್ಲಸ್ 5 ಡೋರ್ ಕಂಪ್ಯಾರಿಸನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ. ಸೊ ಇದೆಲ್ಲ ನೋಡಬೇಕಂದ್ರೆ ಮರಿದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ, ಮರಿದೆ ಬೆಲ್ ನೋಟಿಫಿಕೇಶನ್ ಕೊಡಿ. ಯಾಕಂದರೆ ಈ ಥರ ವೀಡಿಯೋಸ್ಗಳು ನಾವು ಹಾಕುವಾಗ ನಿಮ್ಗೊಂದು ನೋಟಿಫಿಕೇಶನ್ ಬರುತ್ತೆ. ಸೊ ನಮ್ಮ ಒಂದು ವಿಷಯ ನಿಮ್ಗೆ ತಲುಪಕ್ಕೆ ತುಂಬಾ ಈಸಿಯಾಗಿರುತ್ತೆ. ಸೊ ಇವಾಗ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and drive safe.